ಕಲಿಕಾರ್ಥಿಗಳಿಗೆಲ್ಲ ನಮಸ್ಕಾರ. ಅಕ್ಷರಲೋಕಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಶಾಸನಗಳ ಪ್ರಮುಖ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇರಬೇಕಾದ್ರೆ ಏಳನೇ ಶತಮಾನದ ಕಪ್ಪೆಅರಭಟ್ಟನ ಶಾಸನವನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಹಳಗನ್ನಡ ಭಾಷೆಯಲ್ಲಿರ್ತಕ್ಕಂತಹ ಶಾಸನ ಆಗಿದೆ. ತ್ರಿಪದಿ ಮೊಟ್ಟ ಮೊದಲು ಈ ಶಾಸನದಲ್ಲಿ ಪ್ರಯೋಗವಾಗಿದ್ದು, ಈ ಶಾಸನಕ್ಕೆ ಇನ್ನೊಂದು ಹೆಸರೇನಪ್ಪ ಅಂತ ಹೇಳಿದ್ರೆ ಕಪ್ಪೆಅರಭಟ್ಟನ ಶಾಸನ ಅಥವಾ ಬಾದಾಮಿ ಶಾಸನ ಅಂತ ಹೇಳಿ ಕರಿಬೋದಾಗಿದೆ. ಇದು ಕಪ್ಪೆಅರಭಟ್ಟ ಅಂತಕ್ಕಂಥ ಪ್ರಸಿದ್ಧವಾದ ಐತಿಹಾಸಿಕ ವ್ಯಕ್ತಿ ಇದನ್ನ ಚಾಲುಕ್ಯದ ಯೋಧನಾಗಿ ಬರೆಸ್ತಕ್ಕಂಥ ಒಂದು ಪ್ರಶಂಸಿಸತಕ್ಕಂಥ ಒಂದು ಶಾಸನ. ಇದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಬಾದಾಮಿ ಕೋಟೆಯ ವಾಯುವ್ಯ ದಿಕ್ಕಿನಲ್ಲಿ ಬರೆದಂತಹ ಬಂಡೆಗಲ್ಲಿನ ಮೇಲೆ ಕೆತ್ತಲಾಗಿರ್ತಕ್ಕಂಥ ಶಾಸನ ಆಗಿದೆ. ತಟ್ಟುಕೋಟೆ ಅಂತಕ್ಕಂಥ ಗ್ರಾಮದ ವಾಯುವ್ಯಕ್ಕಿರತಕ್ಕಂತಹ ಬಂಡೆಗಲ್ಲು ಇಲ್ಲಿ ಇರುವುದನ್ನ ಗುರುತಿಸ್ಕೊಳ್ಬೋದು. ಹತ್ತು ಸಾಲಿನ ಒಂದು ಪ್ರಶಸ್ತಿ ಶಾಸನ ಇದಾಗಿದೆ. ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಕಪ್ಪೆಯರ ಭಟ್ಟ ಅಂತ ಸೂಚಿಸಿದ್ರೆ, ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ಕಪ್ಪೆರಾರ ಭಟ ಅಂತ ಹೇಳ್ತಾರೆ ಇವನ್ನ ಕುರಿತು. ರೈಸರು ಇದು ಪೂರ್ವದ ಹಳಗನ್ನಡ ಕಾಲದ ಶಾಸನ ಅಂತ ಹೇಳಿ ಹೇಳೋದನ್ನ ಉಲ್ಲೇಖ ಮಾಡಿದ್ದಾರೆ. ಪೂರ್ವದ ಹಳಗನ್ನಡ ಕಾಲದಲ್ಲಿ ಹುಟ್ಕೊಂಡಿರ್ತಕ್ಕಂತಹ ಒಂದು ಪ್ರಯೋಗವಾಗಿರ್ತಕ್ಕಂತಹ ಭಾಷೆ ಈ ಶಾಸನದಲ್ಲಿದೆ. ಅಂದ್ರೆ ಕನ್ನಡ ಮತ್ತು ಸಂಸ್ಕೃತ ಮಿಶ್ರವಾದಂತಹ ಭಾಷೆಗೆ ಇದರಲ್ಲಿ ನಿದರ್ಶನ ಇದೆ. ಪೂರ್ವದ ಹಳಗನ್ನಡದ ಯಾವ ಲಕ್ಷಣ ಇಲ್ಲ, ಆದರೆ ಇದರ ಪ್ರಸ್ತಾಪ ಇದೆ ಅಂತಕ್ಕಂಥದ್ದು. ಎರಡು ಸಾಲಿನ ಸಂಸ್ಕೃತ ಶ್ಲೋಕ ಬಿಟ್ಟರೆ ಮೂರು ತ್ರಿಪದಿಗಳು ಈ ಶಾಸನದಲ್ಲಿ ಇರೋದನ್ನ ನಾವು ಕಾಣ್ತೀವಿ. ಭಾಷಾಶಾಸ್ತ್ರ, ಛಂದಸ್ಸು ಮತ್ತು ಸಾಹಿತ್ಯ ಮೂರೂ ನೆಲೆಗಳಿಂದಲೂ ಕೂಡ ಬಹಳ ಮುಖ್ಯವಾದಂತಹ ಶಾಸನ ಇದು. ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರಿಂದ ಹತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಇದು ಇಂಡಿಯನ್ ಆಂಟಿಕ್ವೆರಿ ಪತ್ರಿಕೆಯಲ್ಲಿ ಜೆ ಜೆ ಎಫ್ ಲೀಟ್ ಅವರು ಬರೆದಂಥ ಒಂದು ಪ್ರಕಟಣೆ ಮಾಡಿದ ಲೇಖನದಲ್ಲಿ ಕನ್ನಡದ ಮೊದಲ ಪ್ರಶಸ್ತಿ ಶಾಸನ ಅಂತಕ್ಕಂಥದ್ದು ಉಲ್ಲೇಖ ಆಗಿದೆ ಅನ್ನೋದನ್ನ ಇಲ್ಲಿ ನಾವು ನೆನ್ಪಿಟ್ಕೊಳ್ಬೋದಾಗತ್ತೆ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ನೋಡ್ಬೇಕಂದ್ರೆ ಇವನು ಹ್ಮ್ ಇಲ್ಲಿ ಕಪ್ಪೆಅರಭಟ್ಟ ಒಳ್ಳೆಯವರಿಗೆ ಒಳ್ಳೆಯವನು, ಸಾಧುವಿಗೆ ಸಾಧು, ಮಧುರವಾದ ನಡತೆಯುಳ್ಳವರಿಗೆ ಸದಾಚಾರವುಳ್ಳವನಿಗೆ ಮಾಧುರ್ಯನಾದ ಮನುಷ್ಯ, ಬಾಧಿಸುವ ಕಷ್ಟ ಕೊಡುವ ಕಲಿಗಳಿಗೆ ಇವನು ವಿಪರೀತನಾದವನು ಅಂತ ಹೇಳಿ ಪ್ರಸ್ತಾಪ ಮಾಡುವ ಸಾಲು ಕೂಡ ಇದೆ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಅದೇ ರೀತಿ ತೇಜಸ್ವಿಗಳಾದವರಿಗೆ, ಶ್ರೇಷ್ಠವಾದವರಿಗೆ ವೀರ ಮರಣವೇ ಹೊರತು ಮಾನಭಂಗವಲ್ಲ. ಯಾಕಂದ್ರೆ ಮರಣ ತತ್ಕಾಲಕ್ಕೆ ಕ್ಷಣಿಕವಾದ ದುಃಖವನ್ನು ತಂದುಕೊಟ್ರು ಕೂಡ ಮಾನಭಂಗ ಅನ್ನೋದು ಪ್ರತಿನಿತ್ಯ ದುಃಖವನ್ನು ತರತ್ತೆ. ಹಾಗಾಗಿ ಮಾನವೇ ಪ್ರಾಣ ಅಂತಕ್ಕಂಥದ್ದನ್ನ ಕಪ್ಪೆಅರಭಟ್ಟ ಹೇಳ್ತಾನೆ. ಇದಿಷ್ಟು ಶಾಸನದ ಬಹಳ ಮುಖ್ಯವಾದಂಥ ಒಂದು ಅಂಶ ಈ ಶಾಸನಕ್ಕೆ. ನಿಮಗೆ ಮುಂದಿನ ಟಾಪಿಕ್ ಯಾವುದಾದ್ರೂ ಬೇಕು ಅಂತ ಹೇಳಿದ್ರೆ ದಯಮಾಡಿ ಅದನ್ನು ತಿಳಿಸಿ. ನಮ್ಮ ಚಾನಲನ್ನು ನಿರಂತರವಾಗಿ ವೀಕ್ಷಿಸ್ತಾ ಇರಿ. ಧನ್ಯವಾದಗಳು. ಮತ್ತು ಯಾವುದೇ ಒಂದು ವಿಷಯ ಬೇಕಿದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೀಗೆ ನಮ್ಮ ಸರಣಿಯನ್ನು ಮುಂದುವರಿಸ್ತಾ ಹೋಗೋಣ, ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ಳೋಣ. ಧನ್ಯವಾದ.